Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನು ಹಬ್ಬ ಬಂತಲ್ಲ, ಹಾಗಾಗಿ ಹಬ್ಬಕ್ಕೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ನಿನ್ನೆ ಕಿಚನ್ ಮುಗಿಸಿದ್ದೆ, ಇವತ್ತು ರೂಮುಗಳು ಮತ್ತು ಹಾಲನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತಷ್ಟು ಕೆಲಸನ ಇವತ್ತು ಮುಗಿಸ್ತೀನಿ, ಆಗಿಲ್ಲ ಅಂತಂದರೆ ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಗೆಜ್ಜೆ ಬತ್ತಿ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ದಾಸವಾಳ ಗಿಡಕ್ಕೆ ಸ್ವಲ್ಪ ಹುಳ ಎಲ್ಲ ಹತ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಪೂರಿ ಮಾಡ್ತಾಯಿದ್ದೀನಿ. ಹಿಟ್ಟಿಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋದು. ಎಲ್ರಿಗೂ ಗೊತ್ತಿರೋದೇ, ಹಾಗಾಗಿ ಪೂರ್ತಿ ಡೀಟೇಲಾಗಿ ಏನು ಹೇಳ್ತಾ ಇಲ್ಲ. ಇವಾಗ ಹಿಟ್ಟನ್ನು ಕಲಸಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ನಂತರ ಈಗ ಸಾಗು ಮತ್ತು ಚಟ್ನಿನ ಮಾಡಿ ಈಗ ಪೂರಿನ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬಹುದು. ಪುಳಿಯೋಗರೆ ಆಗಿರಬಹುದು, ಪೂರಿ ಆಗಿರ್ಬೋದು, ತುಂಬಾ ಇಷ್ಟ ನಿತ್ಯಾಗೆ, ಅಷ್ಟು ಇಷ್ಟ ಆಗುತ್ತೆ. ಏನು ತಿಂಡಿ ಮಾಡೋಣ ಅಂತ ಕೇಳಿದರೆ ಸಾಕು, ಪೂರಿ ಮಾಡು ಮಮ್ಮಿ ಅಂತ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ರಾಗಿ ಅಂಬಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಡೈಲಿ ಮಾಡ್ತೀನಿ, ಬೆಳಗ್ಗೆನೇ ಮಾಡಿಟ್ಟರೆ ಮಧ್ಯಾಹ್ನ ಊಟದ ಟೈಮಿಗೆಲ್ಲ ತಣ್ಣಗಾಗಿರುತ್ತೆ. ಬಿಸಿ ಇದ್ದರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ತಿಂಡಿ ಮಾಡಿದಾಗಲೇ ಅಂಬಲಿಯನ್ನು ಮಾಡಿ ಇಡ್ತೀನಿ. ಹಾಗೆ ಮೊನ್ನೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ರಾಗಿ ಅಂಬಲಿ ಮಾಡುವಾಗ ರಾಗಿ ಪೌಡರ್ನ ಹಾಕ್ತಿರಲ್ಲ, ಅದಕ್ಕೇನಾದರೂ ಮಿಕ್ಸ್ ಮಾಡಿರ್ತೀರಾ ಅಥವಾ ಬರೀ ರಾಗಿ ಪೌಡರ್ ಮಾತ್ರನಾ ಅಂತ. ರಾಗಿ ಹಿಟ್ಟು ಮಾಡಿಸುವಾಗ ಅದಕ್ಕೆ ನಾನು ಏನನ್ನು ಕೂಡ ಮಿಕ್ಸ್ ಮಾಡಿರೋದಿಲ್ಲ. ಈಗ ತಿಂಡಿ ಎಲ್ಲ ಮಾಡಿ ಆದಮೇಲೆ ದೇವರಿಗೆ ಗೆಜ್ಜೆ ವಸ್ತ್ರ ಮಾಡ್ತಾಯಿದ್ದೀನಿ. ತುಂಬ ಜನ ಮನೇಲೇ ಮಾಡ್ತಾರೆ, ನನಗೂ ಕೂಡ ಮನೇಲೇ ಮಾಡೋದಂದರೆ ತುಂಬ ಇಷ್ಟ. ಅಂಗಡಿಗಳಲ್ಲೂ ಸಿಗುತ್ತೆ, ಸಿಗಲ್ಲ ಅಂತ ಅಲ್ಲ. ನಾವೇ ಈ ರೀತಿಯಾಗಿ ಮನೇಲೇ ರೆಡಿ ಮಾಡಿದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನಿಲ್ಲಿ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹಾಗೆ ತುಪ್ಪದ ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾರಲ್ಲ ಆ ರೀತಿ ಮಾಡೋದಾಗಿರಬಹುದು, ಅಥವಾ ಬತ್ತಿ ಮಾಡೋದಾಗಿರ್ಬೋದು, ಎಲ್ಲದನ್ನು ಕೂಡ ನಾನು ಮನೇಲೇ ಮಾಡ್ತೀನಿ. ಇಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಾನೇನು ಪೂರ್ತಿ ಡೀಟೇಲಾಗಿ ಹೇಳ್ತಾ ಇಲ್ಲ. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಬೇಕಂತಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದನ್ನೇ ಒಂದು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ನಾವೇ ಭಕ್ತಿಯಿಂದ ಅದನ್ನು ತುಂಬ ನೀಟಾಗಿ ಮನೇಲೇ ರೆಡಿ ಮಾಡಿ ದೇವ್ರಿಗೆ ಹಾಕಿದರೆ ಅದು ಇನ್ನೊಂಥರ ಎಕ್ಸ್ಟ್ರಾ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಎಲ್ಲ ಥರ ಹತ್ತಿಲೂ ಇದನ್ನು ಮಾಡೋದಿಲ್ಲ, ಪ್ಯೂರ್ ಕಾಟನಲ್ಲೇ ಮಾಡೋದು. ನಾನಿಲ್ಲಿ ಹೊಲದಿಂದ ಬಿಡಿಸ್ಕೊಂಬಂದು ಇಟ್ಟಿರುವಂತಹ ಹತ್ತಿ ಇದು. ಅದನ್ನೀಗ ಬೀಜನೆಲ್ಲ ತೆಗೆದಾಕಿ ಈ ರೀತಿಯಾಗಿ ಉದ್ದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿಯಾಗಿ ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಆ ಲಡ್ಡು ನಿತ್ಯ ಅಲ್ಲೇ ಮಾಡೋದನ್ನು ನೋಡ್ತಾಯಿದ್ರು. ನಾವು ಯಾವ ರೀತಿಯಾಗಿ ಮಾಡ್ಕೊಡ್ತೀವಿ ಮಾಡ್ತೀವಿ ಅಂತ ಮಕ್ಕಳಿಗೂ ಕೂಡ ಹೇಳ್ಕೊಟ್ರೆ ನೆಕ್ಸ್ಟ್ ಅವರು ಕೂಡ ಕಲಿತಾರೆ ಅಲ್ವಾ. ನೋಡಿ, ಈಗ ಈಸಿಯಾಗಿ ಗೆಜ್ಜೆ ವಸ್ತ್ರ ರೆಡಿ ಆಯಿತು. ತುಂಬ ಸಿಂಪಲ್ಲು ಮಾಡೋದು. ನಾನು ಇದಕ್ಕೆ ಸ್ವಲ್ಪ ನೀರು ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಚ್ಚಿದ್ದೀನಿ. ನಂತರ ಅದಕ್ಕೆ ಅರಿಶಿನ ಹಾಕಿ ಗೆಜ್ಜೆ ವಸ್ತ್ರನ ರೆಡಿ ಮಾಡ್ತಾಯಿದ್ದೀನಿ. ತುಪ್ಪದ ಬತ್ತಿ ಅಥವಾ ಎಣ್ಣೆ ಬತ್ತಿ ಏನಾದ್ರೂ ಹಚ್ಚೋದಾದರೆ ಅದಕ್ಕೂ ಕೂಡ ಇವಾಗ ಬತ್ತಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವೇ ಮಡಿಯಿಂದ ದೇವ್ರ ನಾಮ ಹೇಳ್ಕೊಂಡು ಈ ರೀತಿ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಾನು ಒಂದು ಸಲನೂ ಕೂಡ ಬತ್ತಿ ಆಗಲಿ ಏನನ್ನಾಗಲಿ ರೆಡಿ ತರಿಸೇ ಇಲ್ಲ, ಯಾವಾಗ್ಲೂ ಇದೇ ರೀತಿ ಮನೇಲೇ ಮಾಡ್ಕೊಳ್ಳೋದು. ಇದನ್ನು ದೇವ್ರಿಗೆ ಹಾಕಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಎಷ್ಟು ಜನ ಈ ರೀತಿಯಾಗಿ ಗೆಜ್ಜೆ ವಸ್ತ್ರನ ಮಾಡಿಕೊಂಡು ದೇವ್ರಿಗೆ ಹಾಕಿ ಪೂಜೆ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಎಷ್ಟು ಜನ ಅಂಗಡೀಲಿ ರೆಡಿ ತರಿಸ್ತೀರಾ ಅವರು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟು ಬತ್ತಿ ಎಲ್ಲ ಮಾಡ್ಕೊಳ್ಬೇಕು. ಬತ್ತಿ ಎಲ್ಲ ಇನ್ನೂ ಸ್ವಲ್ಪ ಇದೆ, ಖಾಲಿ ಆಗೋದಕ್ಕೆ ಬಂದಿದೆ, ಸ್ವಲ್ಪ ಇದ್ದಾಗಲೇ ಮಾಡ್ಕೊಳ್ತೀನಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ನಂತರ ಬತ್ತಿ ಎಲ್ಲ ಮಾಡ್ಕೊಳ್ತೀನಿ. ಒಮ್ಮೆಲೆ ಮಾಡಿಟ್ರೆ ಒಂದು ಐದಾರು ತಿಂಗಳಿಗೆ ಆಗುವಷ್ಟು ಮಾಡಿಟ್ಟಿರ್ತೀನಿ. ವರ್ಷಕ್ಕೊಂದು ಎರಡು ಸಲ ಅಷ್ಟೇ ನಾನು ಬತ್ತಿ ಮಾಡೋದು. ಒಂದು ಆರು ತಿಂಗಳಿಗೆ ಆಗುವಷ್ಟು ಒಮ್ಮೆಲೆ ಮಾಡಿ ಎತ್ತಿಡ್ತೀನಿ. ಎಲ್ಲ ಮಾಡ್ಕೊಂಡಾದಮೇಲೆ ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಕೆಲಸ ಮುಗಿಸ್ಕೊಂಡೆಲ್ಲ ಆದಮೇಲೆ ಈಗ ಬಟ್ಟೆನ ಫೋಲ್ಡ್ ಮಾಡ್ತಾಯಿದ್ದೀನಿ. ನಿನ್ನೆ ಬಟ್ಟೆ ತೊಳೆದು ಹಾಕಿದ್ದೆ, ಬಟ್ಟೆ ಫೋಲ್ಡ್ ಮಾಡಿ ಇಟ್ಟಿ ಇಟ್ಟಿರಲಿಲ್ಲ, ಹಾಗಾಗಿ ಈಗ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನನಗೆ ಬೋರಿಂಗ್ ಕೆಲಸ ಅಂತಂದ್ರೇ ಇದು ಅಂತ ಹೇಳ್ಬಹುದು. ದಿನ ಬಟ್ಟೆ ಫೋಲ್ಡ್ ಮಾಡಿದ್ರೂ ಮತ್ತೆ ನಾಳೆ ಅಷ್ಟೇ ಬಟ್ಟೆ ಇರುತ್ತೆ. ನನಗಂತೂ ಬಟ್ಟೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಬೇಜಾರಾಗಿದೆ. ಹಾಗೆ ಗೆಜ್ಜೆ ವಸ್ತ್ರಕ್ಕೆ ಅದರದ್ದೇ ಆದಂತಹ ತುಂಬ ಮಹತ್ವ ಇದೆ ಅಂತಲೇ ಹೇಳ್ಬಹುದು. ನೀವು ಬೇಕಾದರೆ ಚೆಕ್ ಮಾಡಿ, ದೇವಸ್ಥಾನಕ್ಕೆಲ್ಲ ಹೋದಾಗ ನೀವು ಹೂವೇನಾದರೂ ತೊಗೊಂಡು ಹೋಗಿದ್ರೆ ಅವರೇನಾದರೂ ಹೂವಿನ ಅಲಂಕಾರ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರೆ ಹೂವನ್ನು ಹಾಗೇ ಪಕ್ಕಕ್ಕಿಡ್ತಾರೆ ಅಥವಾ ಮೇಲೆ ಎಲ್ಲಾದ್ರೂ ಹಾಗೆ ಹಾಕಿ ಬಿಡ್ತಾರೆ. ಅದೇ ನೀವು ಗೆಜ್ಜೆ ವಸ್ತ್ರ ತಗೊಂಡೋಗಿ ಎಷ್ಟೇ ಹೂವಿನ ಅಲಂಕಾರ ಮಾಡಿದ್ರೂ ಕೂಡ ನೀವು ತಗೊಂಡೋದಾಗ ಅದನ್ನು ದೇವರಿಗೆ ಹಾಕೇ ಹಾಕ್ತಾರೆ. ಅಷ್ಟು ಶ್ರೇಷ್ಠ ಅಂತಲೇ ಹೇಳ್ಬಹುದು. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಬೇಕಂತಂದರೆ ಕಮೆಂಟ್ ಮಾಡಿ. ಈಗ ಅಂಬಲಿ ಮಾಡಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿತ್ತು, ಅದಕ್ಕೀಗ ಹಾಲು ಹಾಕ್ಕೊಂಡು ಹಾಲು ಅಂಬಲಿ ಕುಡಿತಾ ಇದ್ದೀನಿ. ಈ ಬೇಸಿಗೆಲಂತೂ ಹಾಲು ಅಂಬಲಿ ಅಥವಾ ಹಾಲು ಮಜ್ಜಿಗೆ ಈ ರೀತಿ ಎಲ್ಲ ಕುಡಿದ್ರೆ ತುಂಬಾ ಒಳ್ಳೆಯದು. ನನ್ನ ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ದೀನಿ. ಅವರು ಕೂಡ ಏನಾದ್ರೂ ನೀರು ಕುಡಿಬೇಕಂತ ಅನಿಸಿದರೆ ನೀರು ಕುಡ್ದಾದ್ಮೇಲೆ ಮತ್ತೆ ಅಂಬಲಿಯನ್ನು ಕುಡಿತಾ ಇರ್ತಾರೆ. ಇದು ಟೀ ಶರ್ಟ್ ನೋಡ್ಬೋದು, ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದೆ, ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಆ ಟೀ ಶರ್ಟ್ ಸೈಜ್ ಬಂದು ಆರು ತಿಂಗಳಿಂದ ವರ್ಷದ್ದು ಪಾಪುಗಾಗೋವರೆಗೂ ಸೈಜ್ ಅದಿರೋದು. ಸಿಕ್ಸ್ ಟು ಟ್ವೆಲ್ ಮಂತ್ಸ್ ಅಂತ ಐತೆ ಸೈಜ್ ಅದರಲ್ಲಿ. ಆದರೆ ಲಡ್ಡುಗೆ ಈಗ ಮೂರು ವರ್ಷ ಆದ್ರೂ ಕೂಡ ಅದೇ ಟೀ ಶರ್ಟ್ ಕರೆಕ್ಟ್ ಆಗುತ್ತೆ. ಅವಳು ಚಿಕ್ಕೋಳು, ಎರಡು ಮೂರು ತಿಂಗಳು ಪಾಪು ಇದ್ದಾಗಿಂದ ಫ್ರಾಕ್ ಹಾಕ್ತಾ ಇದ್ನಲ್ಲ, ಆ ಫ್ರಾಕ್ ಈಗಲೂ ಕೂಡ ಆಗುತ್ತೆ. ಉದ್ದ ಆಗಿದ್ದಾಳೆ ಅಷ್ಟೇ, ಸ್ವಲ್ಪನೂ ಕೂಡ ದಪ್ಪ ಆಗಿಲ್ಲ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟಾದಮೇಲೆ ಈ ರೂಮನ್ನು ಕ್ಲೀನ್ ಮಾಡೋಣ ಅಂತ ಫಸ್ಟು ಬಟ್ಟೆ ಯಾವ್ದ್ಯಾವ್ದು ತೊಳಿಬೇಕು ಅದನ್ನೆಲ್ಲ ನೋಡ್ತಾ ಇದ್ದೀನಿ. ಬಟ್ಟೆ ತೊಳೆಯೋದಕ್ಕೆ ಹಾಕಿ ನಂತರ ರೂಮನ್ನು ಕ್ಲೀನ್ ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ನಾಳೆ ನೀರು ಬಿಡ್ತಾರೆ, ನಾಳೆ ಆದ್ರೂ ತೊಳೆಯೋಕ್ಕಾಗ್ಬೋದು. ಫಸ್ಟ್ ಇವಾಗ ಯಾವ್ದ್ಯಾವ್ದು ಬಟ್ಟೆ ತೊಳಿಬೇಕೋ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತೀನಿ. ಈಗ ಸ್ವಲ್ಪ ಹರಳೆಣ್ಣೆ ಇತ್ತು. ಇವಾಗ ಬೇಸಿಗೆಯಲ್ಲಿ ಹರಳೆಣ್ಣೆ ಹಚ್ಕೊಳ್ಳೋದು ಕೂಡ ತುಂಬಾ ಮುಖ್ಯ, ಇಲ್ಲ ಅಂತಂದರೆ ಬಾಡಿ ಹೀಟ್ ಆಗುತ್ತೆ. ಹರಳೆಣ್ಣೆ ಹಾಕಿದರೆ ನೆತ್ತಿ ತೆಂಪು ತಂಪಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಹರಳೆಣ್ಣೆ ಒಂದು ಬಾಟ್ಲಿನ ಸ್ವಲ್ಪ ಇತ್ತು, ಅದನ್ನು ಇನ್ನೊಂದು ಬಾಟ್ಲಿಗೆ ಶಿಫ್ಟ್ ಮಾಡಿ ಆ ಬಾಟ್ಲಿಯನ್ನು ಎಸೆಯೋಣ ಅಂತ. ಈ ರೀತಿ ಚಿಕ್ಕ ಪುಟ್ಟ ವಿಷಯಗಳು ತುಂಬಾ ಇರುತ್ತೆ. ಎರಡು ಬಾಟ್ಲಿ ಎಣ್ಣೆ ಇತ್ತು ಅಂತಂದರೆ ಎರಡನ್ನೂ ಕೂಡ ಯೂಸ್ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಒಂದು ಯೂಸ್ ಮಾಡಿ ನಂತರ ಇನ್ನೊಂದು ಯೂಸ್ ಮಾಡಬೇಕು ಅಂತ ಅವ್ರಿಗೆ ಅನಿಸೋದೇ ಇಲ್ಲ ಅಂತ ಅನಿಸುತ್ತೆ. ಎರಡು ಬಾಟ್ಲಿಲೂ ಸ್ವಲ್ಪ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಒಂದು ಬಾಟ್ಲಿಗೆ ಹಾಕಿ ಇನ್ನೊಂದು ಬಾಟ್ಲಿನ ಎತ್ತಿಡ್ತಾ ಇದ್ದೀನಿ. ಈಗ ಮೇಕಪ್ ಸ್ಟ್ಯಾಂಡ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ರೋಡ್ ಸೈಡ್ ಆಗಿರೋದ್ರಿಂದ ಮನೆ ತುಂಬಾ ಡಸ್ಟ್ ಬರ್ತಾ ಇರುತ್ತೆ, ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ತುಂಬ ಏನು ಡಸ್ಟ್ ಇರೋದಿಲ್ಲ, ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಜಾಸ್ತಿ ಯಾವುದನ್ನ ಯೂಸ್ ಮಾಡೋದಿಲ್ಲ, ಅದನ್ನೆಲ್ಲ ಸಪ್ರೇಟಾಗಿ ಬಾಕ್ಸ್ಗಳಿಗೆ ಹಾಕಿ ಎತ್ತಿಡ್ತೀನಿ. ಎಲ್ಲ ಕೆಳಗೆ ಇಟ್ಟುಬಿಟ್ರೆ ಎರಡು ದಿನಕ್ಕೆ ನನ್ನ ಮಕ್ಕಳೆಲ್ಲ ಖಾಲಿ ಮಾಡಿ ಮುಗಿಸಿರ್ತಾರೆ, ಮನೆ ತುಂಬ ಅರಿವಿರ್ತಾರೆ. ಹಾಗಾಗಿ ಕೆಳಗೊಂದು ಸಣ್ಣ ಬಾಕ್ಸಲ್ಲಿ ಅವ್ರಿಗೆ ಎಷ್ಟು ಬೇಕಷ್ಟು ಒಂದು ಬೇಬಿ ಕ್ರೀಮ್ ಆಗಿರ್ಬೋದು, ಪೌಡರು, ಈ ರೀತಿ ಬೇಬಿ ಲೋಷನ್ ಆಗಿರಬಹುದು, ಈ ರೀತಿ ಸ್ವಲ್ಪನ ಕೆಳಗೆ ಹಾಕಿ ಕೆಳಗಿನ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ. ಅದು ಅವ್ರಿಗೆ ಮಾತ್ರ ಸಿಗುತ್ತೆ, ಇನ್ಯಾವುದನ್ನು ಕೂಡ ಅವ್ರ ಕೈಗೆ ಸಿಗೋ ರೀತಿಯಾಗಿ ಇಡೋದಿಲ್ಲ. ಕೆಲಸ ಮಾಡೋದಕ್ಕೇ ಆಗ್ತಾಯಿರಲಿಲ್ಲ, ಅಷ್ಟು ಕಾವು ಬರ್ತಾಯಿತ್ತು. ನೆನ್ನೆ ಒಳಗಲ್ಲಿ ಇನ್ನೂ ಹೇಳಿದ್ದೆ ಎಷ್ಟು ತಂಪಾಗಿ ಗಾಳಿ ಬರ್ತಾಯಿದೆ ಅಂತ. ಒಂದೇ ದಿನಕ್ಕೆ ಮುಗೀತು. ಇವತ್ತು ಮತ್ತೆ ಅಲ್ಲೇ ಮಾಮೂಲಿ ಸೆಕೆ ಶುರುವಾಗಿದೆ. ನನಗಂತೂ ಅರ್ಧ ಕೆಲಸ ಮಾಡೋ ಅಷ್ಟರಲ್ಲಿ ಸಾಕಾಯಿತು. ಹಾಗಾಗಿ ಫ್ಯಾನ್ ಹಾಕ್ಕೊಂಡು ಈಗ ಕೆಲಸ ಮಾಡ್ತಾಯಿದ್ದೀನಿ. ಮೇಕಪ್ ಸ್ಟ್ಯಾಂಡನ್ನು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಳಗೆ ಬ್ಯಾಂಗಲ್ಸ್ ಎಲ್ಲ ಇಟ್ಟಿದ್ದೀನಿ, ಅದನ್ನು ಮೊನ್ನೆ ತಾನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬ್ಯಾಂಗಲ್ಸ್ ಎಲ್ಲ ತೆಗೆದು ಯಾವ್ದ್ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಮತ್ತೇನು ಕ್ಲೀನ್ ಮಾಡ್ತಾಯಿಲ್ಲ. ಮೇಲ್ಗಡೆ ಸ್ವಲ್ಪ ಡಸ್ಟ್ ಆಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಮ್ಮನೇಲಂತೂ ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ಸ್ಟಾಕ್ ಇರುತ್ತೆ, ನಾವು ಅಷ್ಟು ಕೊಬ್ಬರಿ ಎಣ್ಣೆನ ಬಳಸ್ತೀವಿ. ನಮಗಂತೂ ಎಣ್ಣೆನ ಹಚ್ಕೊಳ್ದೆ ಅಂದರೆ ಹೇರ್ಗೆಲ್ಲ ಆಯಿಲ್ ಅಪ್ಲೈ ಮಾಡ್ದೇ ನಾಲ್ಕು ದಿನವೂ ಕೂಡ ಇರೋದಕ್ಕಾಗೋದೇ ಇಲ್ಲ. ಮೇಕಪ್ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಮಂಚದ ಸೈಡೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇದು ಸ್ಪ್ರೇ ಇರೋದ್ರಿಂದ ನನಗಂತೂ ತುಂಬಾ ಎಲ್ಪ್ ಆಗ್ತಾಯಿದೆ ಅಂತ ಹೇಳ್ಬೋದು. ಇದಕ್ಕೆ ವಿಮ್ ಜೆಲ್ಲು, ನೀರು, ಹಾಗೆ ಸ್ವಲ್ಪ ಹಳಿ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಆಪ್ಷನಲ್ಲಿ ಬೇಕಾದರೆ ಹಾಕ್ಕೊಳ್ಬಹುದು. ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು ಅಷ್ಟೇ. ಇಷ್ಟು ಕೆಲಸ ಮುಗಿಸೋಷ್ಟ್ರೊಳಗೆ ಮಧ್ಯಾಹ್ನ ಆಗಿತ್ತು. ಈಗ ಸಿಂಪಲ್ಲಾಗಿ ಆಗುವಂತಹ ಸಾಂಬಾರು ಮಾಡ್ತಾಯಿದ್ದೀನಿ, ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇದು ಇಷ್ಟ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಮ್ಮ ಕಡೆ ಅಂತೂ ಮಜ್ಜಿಗೆ ಸಾರು ತುಂಬಾ ಮಾಡ್ತೀವಿ. ಅದರಲ್ಲೇ ಒಂದು ಮೂರು ನಾಲ್ಕು ರೀತಿಯಾಗಿ ಮಜ್ಜಿಗೆ ಸಾಂಬಾರನ್ನ ಮಾಡ್ತೀವಿ. ಇವತ್ತೊಂದು ಥರ ಮಾಡ್ತಾಯಿದ್ದೀನಿ. ಒಂದೇ ಥರ ತಿನ್ನೋದಕ್ಕಿಂತ ಡಿಫ್ರೆಂಟಾಗಿ ಸೊ ಸ್ವಲ್ಪ ಟೇಸ್ಟ್ ಬೇರೆ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದೆ ಅಂತ. ಇವತ್ತು ಬ್ಯುಸಿ ಇದ್ದಿದ್ದರಿಂದ ಖಾರ ರುಬ್ಬೋದು ಯಾವುದನ್ನು ಕೂಡ ವೀಡಿಯೋ ಮಾಡಲಿಲ್ಲ. ಹಾಗೆ ಮಜ್ಜಿಗೆ ಮಾಡಿ ಎತ್ತಿಟ್ಕೊಂಡಿದ್ದೆ, ಆ ಮಜ್ಜಿಗೆನ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಮಜ್ಜಿಗೆ ಸಾಂಬಾರು ರೆಡಿ ಆಯಿತು.
ಈಗ ಮತ್ತೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕ್ಲೀನ್ ಮಾಡೋದಕ್ಕೆ ಮತ್ತೆ ಬಂದಿದ್ದೀನಿ. ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಶೆಲ್ಬೆ ಎಲ್ಲ ಅಲ್ಲಲ್ಲೇ ಕಟ್ಟಿರುತ್ತೆ, ಅದಿದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ, ಇಷ್ಟನೂ ಆಗೋದಿಲ್ಲ. ಹಾಗಾಗಿ ಎಲ್ಲ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ರೂಮ್ ಕ್ಲೀನ್ ಆಯಿತು ಅಂತಲೇ ಹೇಳ್ಬಹುದು. ನಾನು ಮಧ್ಯಾಹ್ನ ಕೆಲಸ ಮುಗಿಸೋ ಅಷ್ಟರಲ್ಲಿ ನಿತ್ಯ ಕೂಡ ಸ್ಕೂಲಿಂದ ಬಂದರು. ಇದು ಬೆಡ್ ಕವರ್ ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ನಾನೇ ಮನೇಲೇ ಕುತ್ಕೊಂಡು ಒಂಥರ ಟ್ರೈ ಮಾಡಿದ್ದೀನಿ. ಯಾ ಬೆಡ್ ಕವರ್ ಹೋಗಿತ್ತಲ್ಲ, ಹಾಗಾಗಿ ಆ ಎರಡು ಬೆಡ್ಶೀಟ್ ಇತ್ತು, ಅಂದರೆ ಹಳೆ ಬೆಡ್ಶೀಟು, ಅದನ್ನು ಸೈಡು ಎರಡು ಕಡೆ ಹೊಲ್ದಿದ್ದೀನಿ. ಅದನ್ನು ಈ ರೀತಿಯಾಗಿ ಬೆಡ್ಡಿಗೆ ಹಾಕಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬೆಡ್ಡು ಕೂಡ ಸೇಫಾಗಿರುತ್ತೆ. ಹಾಗೆ ಗಲೀಜಾದರೆ ಮೇಲ್ಗಡೆ ಬೆಡ್ಶೀಟನ್ನು ತೆಗೆದು ವಾಶ್ ಮಾಡ್ಬೋದು. ಅದರ ಮೇಲೆ ಇನ್ನೊಂದು ಬೆಡ್ಶೀಟನ್ನು ಹಾಕ್ತೀನಿ, ಆವಾಗ ಸರಿ ಹೋಗುತ್ತೆ. ಸುಮ್ಮನೆ ಟ್ರೈ ಮಾಡಿದೆ, ಆದರೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಯಾರಾದರೂ ಬೇಕಾದರೆ ಆ ಥರ ಟ್ರೈ ಮಾಡಬಹುದು. ಇವಾಗ ರೂಮೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಒಂದು ಸಲ ಕಸ ಗುಡಿಸಿ ಇವಾಗ ಕದ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಡೋರೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಅದು ಡೋರ್ದು ಹ್ಯಾಂಡಲ್ ಇರುತ್ತಲ್ಲ, ಅದು ಯೂಸ್ ಮಾಡಿರ್ತೀವಲ್ಲ, ಅಂದರೆ ಆ ಕಡೆ ಈ ಕಡೆ ಓಡಾಡುವಾಗೆಲ್ಲ ಇಟ್ಕೊಂಡು ಎಳ್ದಿರ್ತೀವಿ, ಎಲ್ಲ ರೋಸ್ ಆಗಿರುತ್ತೆ. ಈಗ ಈ ಸ್ಪ್ರೇನ ಸ್ಪ್ರೇ ಮಾಡಿ ಎಲ್ಲದನ್ನು ಕೂಡ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡ್ಬೋದು ಹ್ಯಾಂಡಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒರೆಸಿದ ಮೇಲೆ ಅಂತ, ಫುಲ್ ಶೈನಿಂಗಾಗಿ ಕಾಣಿಸ್ತಾಯಿತ್ತು. ನಿತ್ಯ ಅಂತೂ ಮಮ್ಮಿ ಹೊಸ ಥರ ಕಾಣಿಸ್ತಿದೆ ಮಮ್ಮಿ ಇದು ಅಂತ ಹೇಳ್ತಾಯಿದ್ರು. ನಿತ್ಯಾಗಂತೂ ನಾನು ಏನೇ ಮಾಡಿದ್ರೂ ಕೂಡ ಖುಷಿ ಆಗುತ್ತೆ. ಏನಾದರೂ ತಿಂಡಿ ಮಾಡಿಕೊಟ್ಟು ಹೇಗಿದೆ ಅಂತ ಕೇಳಿದರೆ, ಮಮ್ಮಿ ಹೋಟೆಲಲ್ಲಿರುತ್ತಲ್ಲ ಆ ರೀತಿ ಮಾಡಿದ್ಯಾ ಮಮ್ಮಿ ಅಂತ ಹೇಳೋದು. ಬೆಳಗ್ಗೆ ಪೂರಿ ಸಾಗು ಹೇಗಿದೆ ನಿತ್ಯ ಅಂತ ಕೇಳಿದರೆ, ಮಮ್ಮಿ ನೀನಂತೂ ಹೋಟೆಲಲ್ಲಿರುತ್ತಲ್ಲ ಅದೇ ರೀತಿ ಮಾಡಿಕೊಡ್ತೀಯ ಮಮ್ಮಿ ಅಂತ. ನನಗಂತೂ ಕೇಳಿದಾಗ ತುಂಬಾ ಖುಷಿ ಆಗುತ್ತೆ. ಅದೇನು ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಇಲ್ಲ ನನಗೆ ಸಮಾಧಾನ ಕೇಳ್ತಾರೋ ಗೊತ್ತಿಲ್ಲ. ಒಂದೇ ದಿನಕ್ಕೆ ರೂಮು ಹಾಲು ಎಲ್ಲ ಕ್ಲೀನ್ ಮಾಡ್ಬೋದು ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಯಾಕೆಂದರೆ ಸ್ವಲ್ಪ ಸ್ವಲ್ಪನೂ ಡೀಟೇಲಾಗೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೋದರೆ ಒಂದು ದಿನಕ್ಕೆಲ್ಲ ಮಾಡೋದಕ್ಕಾಗಲಿಲ್ಲ, ಬೇರೆ ಕೆಲಸ ಕೂಡ ಇರುತ್ತಲ್ಲ. ಹಾಗಾಗಿ ಇವಾಗ ಆ ರೂಮನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಯಿತು. ನಾಳೆ ಹಾಲು ರೂಮು ಇನ್ನು ನಾಳೆ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಈ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಡ್ತಾಯಿತ್ತು ಅಂತಂದರೆ, ಇದೊಂದು ಗಿಡ ಸಾಕಿತ್ತು ಮನೆಗೆ ಪೂರ್ತಿ ಹೂವನ್ನು ಆಗೋದು, ಅಷ್ಟು ಚೆನ್ನಾಗಿ ಹೂ ಬಿಡ್ತಾಯಿತ್ತು. ಒಂದೊಂದು ಹೂವು ಎಷ್ಟು ದಪ್ಪ ಇರೋದು. ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿರ್ತೀನಿ ನಾನು ಹೂ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಏನಾಯಿತು ಅಂತ ಗೊತ್ತಿಲ್ಲ, ಅದು ಹೇಗೆ ಅದಕ್ಕೆ ಏನು ಬಂತು ಅಂತಲೂ ಗೊತ್ತಿಲ್ಲ. ಬಿಳಿ ಏನಿದೆ ಅದರಲ್ಲಿ ಎಷ್ಟು ದಪ್ಪ ದಪ್ಪ ಇದೆ, ಎಷ್ಟು ಚೆನ್ನಾಗಿ ಹೂ ಬಿಡ್ತಾಯಿದ್ದು ಗಿಡ. ಇವಾಗ ಒಂದು ಹೂವನ್ನು ಕೂಡ ಬಿಡ್ತಾ ಇಲ್ಲ, ಮೊಗ್ಗು ಏನೇನು ಇಲ್ಲ. ಹಾಗೆ ಗಿಡದ ಆರೋಗ್ಯ ಕೂಡ ಚೆನ್ನಾಗಿಲ್ಲ, ಎಲೆ ಎಲ್ಲ ಒಂಥರ ಆಗಿದೆ. ಹಾಗಾಗಿ ಮತ್ತೆ ಚಿಗುರು ಬರುತ್ತೆ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಔಷಧಿ ಹೊಡಿತಾನೇ ಇದ್ದೀವಿ, ಆದರೂ ಕೂಡ ಪೂರ್ತಿಯಾಗಿ ಹೋಗಿಲ್ಲ, ಕಂಟ್ರೋಲಿಗೆ ಬಂದಿದೆ ಅಂತ ಹೇಳ್ಬೋದು, ಆದರೂ ಪೂರ್ತಿಯಾಗಿ ಹೋಗಿಲ್ಲ. ಕಟ್ ಮಾಡಿ ಹಾಕಿದರೆ ಮತ್ತೆ ಹೊಸದಾಗಿ ಚಿಗುರು ಬರುತ್ತಲ್ಲ, ಆವಾಗ ಹೂವು ಚೆನ್ನಾಗಿ ಬಿಡುತ್ತೆ ಅಂತ ಅಂದ್ಕೊಂಡು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಮುಂದೆ ಅಂತೂ ತುಂಬ ಚೆನ್ನಾಗಿ ದಾಸವಾಳ ಗಿಡ ಎಲ್ಲ ಇತ್ತು. ಹಸುಗಳನ್ನೆಲ್ಲ ಕಟ್ಟಿ ಕಟ್ಟಿ ಮೂರು ಗಿಡ ಹೋಯ್ತು. ಚೆನ್ನಾಗಿ ಹೂವು ಬಿಡೋದು, ಎಷ್ಟು ಕಲರ್ಫುಲ್ಲಾಗಿತ್ತು ಹೂವಂತೂ ಅಂತ ಮೂರು ಗಿಡ ಹೋಯ್ತು. ಈಗ ಇರೋದೇ ಮೂರು ಗಿಡ, ಅದರಲ್ಲಿ ಒಂದು ಗಿಡ ಈ ರೀತಿಯಾಗಿ ಏನು ತಿಂದಿದೆ, ಇನ್ನೆರಡು ಗಿಡ ಹಸು ತಿಂದು ಈಗ ಚಿಗುರುತ್ತಾ ಇದೆ. ಈ ರೀತಿ ಕಾರಣಗಳಿಂದ ಮನೆಗೆ ಪೂಜೆಗೂ ಹೂವು ಸಿಗ್ತಾಯಿಲ್ಲ ಅಷ್ಟೇ.
ಮುಂಚೆ ಎಲ್ಲ ಹೇಗೆ ಸಿಗ್ತಾಯಿತ್ತು ಅಂತ ಅಂದರೆ ಒಂದು ದೇವಸ್ಥಾನನೇ ಪೂಜೆ ಮಾಡ್ಬೋದಿತ್ತು, ಅಷ್ಟು ಹೂ ಸಿಗೋದು. ಈ ಕಾರಣದಿಂದ ಇವಾಗ ಹೂ ಸಿಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ದಿನ ಇದೆಲ್ಲ ಸರಿ ಹೋದರೆ ಹೂ ಮತ್ತೆ ಸಿಗುತ್ತೆ. ಮತ್ತು ಪುಟಾಣಿ ಗಿಡಗಳನ್ನೆಲ್ಲ ಹಾಕಿದ್ದೀನಿ, ಅದೆಲ್ಲ ಚಿಗುರು ಬಂದು ಹೂ ಬಿಟ್ಮೇಲೆ ಸರಿ ಹೋಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಂಜೆ ಆಯಿತು. ಇನ್ನು ಸಂಜೆ ಮಾಮೂಲಿ ಕೆಲಸ. ನನಗಂತೂ ಹೂವಿನ ಗಿಡಗಳು ಬೆಳಿಬೇಕು ಅಂದರೆ ತುಂಬಾ ಇಷ್ಟ. ಅದು ಹೂ ಬಿಟ್ಟಾಗ ಸಣ್ಣ ಮಕ್ಕಳು ನೋಡಿ ಅದನ್ನು ಖುಷಿ ಪಡ್ತಾ ಇರ್ತಾರಲ್ಲ, ಆ ರೀತಿಯಾಗಿ ನೋಡಿ ಅದನ್ನು ಖುಷಿ ಪಡ್ತೀನಿ. ನೆಲದ ಗುಲಾಬಿ ಹಾಕಿದ್ನಲ್ಲ, ಅದು ಎಷ್ಟು ಚೆನ್ನಾಗಿ ಹೂ ಬಿಡೋದು. ನಿಮಗೂ ವ್ಲಾಗಲ್ಲಿ ತುಂಬ ಸಲ ತೋರಿಸಿದ್ದೀನಿ ನೋಡಿ ಹೇಗೆ ಹೂ ಬಿಟ್ಟಿದೆ ಅಂತ. ನನಗೆ ಅಷ್ಟು ಖುಷಿ ಆಗುತ್ತೆ ಗಿಡಗಳು ಹೂ ಬಿಟ್ಟಾಗ. ಆದರೆ ಈಗ ಮನೆ ಮುಂದೆ ನೆಲದ ಗುಲಾಬಿ ಒಂದು ಬಿಟ್ಟರೆ ಬೇರೆ ದಾಸವಾಳದ ಹೂವು ಒಂದು ಸ್ವಲ್ಪ ಬಿಡುತ್ತೆ ಅಷ್ಟೇ. ಇನ್ನು ಬೇರೆ ಯಾವುದೇ ರೀತಿಯಾದಂತಹ ಹೂವಿನ ಗಿಡಗಳಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.